ತಾಲೂಕು ವಕೀಲರ ಸಂಘದ ವತಿಯಿಂದ ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ಶುಕ್ರವಾರ ಡಿಸೆಂಬರ್ ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಆಯೋಜಿಸಲಾಗಿದ್ದ ವಕೀಲರ ದಿನಾಚರಣೆಯನ್ನು ಹಾಸನದ ಗೌರವಾನ್ವಿತ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಶ್ರೀಮತಿ ಹೇಮಾವತಿ ಅವರು ಉದ್ಘಾಟಿಸಿದರು. ನ್ಯಾಯಾಧೀಶರು ಮತ್ತು ವಕೀಲರು ಒಂದೇ ನಾಣ್ಯದ ಎರಡು ಮುಖಗಳಂತೆ ಪರಸ್ಪರ ಅವಿಭಾಜ್ಯರಾಗಿದ್ದಾರೆ ಅಂತ ಹೇಳಿದರು. ಕಾನೂನು ಚೌಕಟ್ಟಿನಲ್ಲಿ ಕಕ್ಷಿದಾರರಿಗೆ ಶೀಘ್ರ ನ್ಯಾಯ ಒದಗಿಸುವಲ್ಲಿ ವಕೀಲರ ಪಾತ್ರ ಅತ್ಯಂತ ಮಹತ್ವದಾಗಿದೆ ಅಂತ ಹೇಮಾವತಿ ಅವರು ಸ್ಪಷ್ಟಪಡಿಸಿದರು.
ಹೇಳಿದರೆ ಸಮಯ ಪ್ರಜ್ಞೆ, ವೃತ್ತಿಧರ್ಮ ಇವುಗಳನ್ನು ನಮ್ಮ ವೃತ್ತಿಯಲ್ಲಿ ಮೈ ನಮ್ಮ ನಿಮ್ಮ ವೃತ್ತಿಯಲ್ಲಿ ಮೈಗೂಡಿಸಿಕೊಂಡು ನ್ಯಾಯವನ್ನು ಅರಸಿ ಬಂದಂತಹ ಜನರಿಗೆ ಕಾನೂನಿನ ಚೌಕಟ್ಟಿನಲ್ಲಿ ಏನು ಶೀಘ್ರ ನ್ಯಾಯದಾನವನ್ನು ಕೊಡಲಿಕ್ಕಾಗುತ್ತೋ ಅದಕ್ಕೆ ನಾವೆಲ್ಲರೂ ಪ್ರಯತ್ನ ಪಡಬೇಕು. ಯಾಕಂದರೆ ನ್ಯಾಯಾಧೀಶರು ನ್ಯಾಯವಾದಿಗಳು ಒಂದು ನಾಣ್ಯದ ಮುಖ ಇದ್ದ ಹಾಗೆ, ಒಂದು ಮುಖಕ್ಕೆ ಕಪ್ಪು ಚುಕ್ಕೆ ಬಂದರೂ ಕೂಡ ಅದು ಇಡೀ ಇಡೀ ಒಂದು ನಮ್ಮ ನ್ಯಾಯಾಂಗಕ್ಕೆ ಕಪ್ಪು ಚುಕ್ಕೆ ಬಂದಂತೆ. ನಿಮ್ಮ ಪಾತ್ರ ಇನ್ನೂ ಮುಖ್ಯ. ಯಾಕಂದರೆ ನಿಮ್ಮ ಬಳಿ ಬಂದ ಕಕ್ಷಿಗಾರರಿಗೆ ಎಲ್ಲ ಕಡೆ ಬಂದು ಎಲ್ಲೂ ನಮಗೆ ಸಿಗಲಿಲ್ಲ ಅನ್ನೋ ಇದು ಬಂದಾಗ ನಿಮ್ಮ ಬಳಿ ಬರ್ತಾರೆ. ನಿಮ್ಮ ಬಳಿ ಬಂದ ಒಂದು ಕಕ್ಷಿಗಾರನಿಗೆ ಏನು ನ್ಯಾಯವನ್ನು ಕೊಡಬೇಕು ಅದಕ್ಕೆ ನೀವು ತುಂಬ ಪ್ರಯತ್ನ ಪಟ್ಟು ನ್ಯಾಯಾಲಯಕ್ಕೆ ಬಂದಾಗ ನ್ಯಾಯಾಧೀಶರು ನೀವು ನೀಡುವಂತಹ ಸಾಕ್ಷ್ಯಾಧಾರಗಳ ಆಧಾರದಲ್ಲಿ ನಾವು ನ್ಯಾಯ ಕೊಡುವವರು. ಕೆಲವೊಮ್ಮೆ ಸಾಮಾನ್ಯ ಜ್ಞಾನ ಎಲ್ಲರೂ ಸೇರಿ, ಬರೀ ಕಾನೂನೇ ಕಾನೂನು ಪುಸ್ತಕವೇ ಆಗಲ್ಲ, ಸಾಮಾನ್ಯ ಜ್ಞಾನವನ್ನು ಸೇರಿ ನಾವು ನೀಡುವಂತಹ ತೀರ್ಪು. ಸೊ ಹಾಗಾಗಿ ನಿಮ್ಮ ಪಾತ್ರ ಪ್ರಮುಖವಾಗಿದೆ. ಈ ನಿಟ್ಟಿನಲ್ಲಿ ಇನ್ನೊಂದು ಪ್ರಮುಖವಾಗಿ ಹೇಳಬೇಕಂತೇಳಿದರೆ, ನಾನು ಇತ್ತೀಚೆಗೆ ಬರುತ್ತಿರುವಂಥ ಹೊಸದಾಗಿ ಬರುವಂಥ ಕಿರಿಯ ವಕೀಲರಿಗೆ ಪ್ರತಿ ಈಗಿನ ಇತ್ತೀಚಿನ ದಿನಗಳಲ್ಲಿ ಹಣದ ಅವಶ್ಯಕತೆ ಪ್ರತಿಯೊಬ್ಬ ಮನುಷ್ಯನಿಗೂ ಇದೆ. ಆದರೆ ವಕೀಲ ವೃತ್ತಿ ಅಂತ ಬಂದಾಗ ಮೊದಲು ನೀವು ಯಾರೂ ಕೂಡ ಹಣದ ಕಡೆ ಮುಖ ಮಾಡಬೇಡಿ. ಸೀನಿಯರ್ ಆಫೀಸಿಗೆ ಹೋಗಿ ಕಲಿತು ಚೆನ್ನಾಗಿ ಬಂದು ಪರಿಶ್ರಮದಿಂದ ಮುಂದೆ ಬನ್ನಿ.
ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ನ್ಯಾಯಮೂರ್ತಿ ಶ್ರೀಮತಿ ದ್ರಾಕ್ಷಾಯಿಣಿ, ಸದಸ್ಯ ಕಾರ್ಯದರ್ಶಿ, ಜಿಲ್ಲಾ ಕಾನೂನು ಸೇವಾ ಸಮಿತಿ ಹಾಸನ, ಶ್ರೀಮತಿ ಚೇತನಾ, ಪ್ರಧಾನ ಸಿವಿಲ್ ನ್ಯಾಯಾಲಯದ ನ್ಯಾಯಾಧೀಶರು ಹೊಳೆನರಸೀಪುರ ಸೇರಿದಂತೆ ಹಲವು ಗಣ್ಯರು ಹಾಗೂ ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತು ವಕೀಲರು ಭಾಗವಹಿಸಿದ್ದರು.